ನಮ್ಮ ಹೆಬ್ಬಗೋಡಿ ಕಮಿಷನರ್ ಅವರು ಸುಮ್ಮನೆ ಇಲ್ದಿದ್ದು ಶಾಸಕರ ಮೇಲೆ ಹೇಳ್ಬಿಟ್ಟು ಬೋರ್ ಹಾಕ್ಬಾರ್ದು ಇನ್ನೊಂದು ಅಂತ ಹೇಳ್ಬಿಟ್ಟು ಎಲ್ಲ ದಬ್ಬಾಳಿಕೆ ಮಾಡ್ತಿದ್ದಾರೆ.
Bloom TVನವರೊಂದು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದರು. ಏನು ಅಂದರೆ, ವಾರ್ಡ್ ನಂಬರ್ 24ರಲ್ಲಿ ಯಾರೋ ಮಂಜುನಾಥ್ ರೆಡ್ಡಿ ಅನ್ನೋರು ಮೇಲೆ ನನ್ನ ವಿರುದ್ಧ ಒಂದು ದೌರ್ಜನ್ಯ ಮಾಡಿದ್ದಾರೆ. ಅದು ಏಕಾಏಕಿ ಬೋರ್ ಕೊರಿತಾ ಇದ್ರು 28ನೇ ತಾರೀಕು. ಅಲ್ಲಿಂದ ಒಂದು ಕಮಲಮ್ಮ ಅನ್ನೋರು ಪಕ್ಕದ ಮನೆಯವರು ಒಂದು ಫೋನ್ ಮಾಡಿದರು ನನಗೆ.
ಎಲ್ಲ ನಗರಸಭೆಗೆ ದೂರು ಕೊಟ್ಟಿದ್ದಾರೆ, ಆದರೆ ಕಮಲಮ್ಮ ಅಂತ ಹೇಳಿದ್ದಾರೆ, ಆದರೆ ನಾನು ದೂರು ಕೊಟ್ಟಿಲ್ಲ ಅಲ್ಲಿ. ಈಗ ಮಂಜುನಾಥ್ ರೆಡ್ಡಿಯವರು ಕಾಲಕ್ರಮೇಣ ನಮಗೆ ಬಯಕಾನಿಂದ ಕಾವೇರಿ ನೀರು ಅವರು ಸಂಪಿಗೆ ಏನೋ ರೈಸಿಂಗ್ ಪೈಪಲ್ಲಿ 2 ಇಂಚು ನೀರನ್ನು ಹಾಕ್ಕೊಂಡಿದ್ರಂತೆ, ನಮಗೆ ಗೊತ್ತಿಲ್ಲ. ಅವರು ರೀಬೋರ್ ಮಾಡ್ತಾ ಇದ್ದಿದ್ರೆ ನಾನೇನು ಅಬ್ಜೆಕ್ಷನ್ ಮಾಡ್ತಾ ಇರಲಿಲ್ಲ. ಹೊಸ ಬೋರ್ ಹಾಕಿರೋದ್ರಿಂದ ಹೊಸ ಬೋರ್ ಪಾಯಿಂಟ್ ನೋಡಿದವರೇ ಹೇಳಿದ್ದಾರೆ. ಈಗಾಗಲೇ ತೊಂದರೆ ಆಗಿದೆ, 3-4 ವರ್ಷದ ಹಿಂದೆ ಕುಡಿಲಿಕ್ಕೆ ನೀರಿಲ್ಲ, ತುಂಬ ಅಭಾವವನ್ನು ಎದುರಿಸಿದ್ದೀವಿ.
ಅವರಿಗೆ ಇನ್ನೂ ಅವ್ರ ಜಾಗ 5100 ಅಡಿ ಇದೆ, ಅದರಲ್ಲಿ ಬೇರೆ ಕಡೆ ಆಗ್ಬೋದು. ಆದರೆ ಈಗ ನನ್ನ ಬೋರ್ ಪಕ್ಕದಲ್ಲೇ 8 ಅಡಿ 10 ಅಡಿ ಬಿಟ್ಟು ಅವ್ರು ಬೋರ್ ಹಾಕ್ತಾಯಿದ್ದಾರೆ, ಬೇಕಂತ ಹಾಕ್ತಿದ್ದಾರೆ.
ರಾಜ್ಯವು ಈ ಬಾರಿ ಹಿಂದೆಂದೂ ಕೂಡ ಕಂಡು ಕೇಳರಿಯದ ರೀತಿಯಲ್ಲಿ ನೀರಿನ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಅಂತರ್ಜಲ ತೀವ್ರವಾಗಿ ಕುಸಿದೋಗಿದೆ. 165ಕ್ಕೂ ಹೆಚ್ಚಿನ ತಾಲೂಕುಗಳು ಬರಪೀಡಿತವಾಗಿದೆ. ಕುಡಿಯುವ ಒಂದೊಂದು ತೊಟ್ಟು ನೀರಿಗೂ ಕೂಡ ಹಾಹಾಕಾರ ಆರಂಭವಾಗಿದೆ. ಇದರ ನಡುವೆ ಮನಸ್ಸು ಇಚ್ಛೆ ಬೋರ್ವೆಲ್ಗಳನ್ನು ಕೊರೆಸುತ್ತಿದ್ದವರ ವಿರುದ್ಧ ರಾಜ್ಯ ಸರ್ಕಾರ ಒಂದಷ್ಟು ಕಾನೂನುಗಳನ್ನು ಜಾರಿಗೊಳಿಸಿದೆ. ಹಾಗೆಯೇ ಅಕ್ಕಪಕ್ಕದಲ್ಲೂ ಕೂಡ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಬಹುದಾದಂಥ ಸಮಸ್ಯೆ ಇದೀಗ ನಗರಸಭೆಯ ಮೆಟ್ಟಿಲೇರಿದೆ. ಇದನ್ನ ನಗರಸಭೆಯವರೇ ಬೇಕಂತಲೇ ನನಗೆ ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತೇಳಿ ಓರ್ವ ನಿವಾಸಿ ಆರೋಪವನ್ನ ಮಾಡಿದ್ರೆ ಅದಕ್ಕೆ ಸ್ಪಷ್ಟೀಕರಣವನ್ನ ನಗರಸಭೆ ಆಯುಕ್ತರು ನೀಡಿದ್ರು. ಇದೀಗ ಯಾರು ದೂರನ್ನ ನೀಡಿದ್ರೋ ಅವರು ಮುಂದೆ ಬಂದು ಇದು ರೀಬೋರ್ ಅಲ್ಲ, ಇದು ಹೊಸದಾಗಿ ಬೋರ್ ಆಗ್ತಿದ್ದಾರೆ, ಹಾಗಾಗಿ ನಾವು ನಮ್ಮ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಅಂತೇಳಿ ಕೂಡ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದಂತ ಘಟನೆ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ನಡೆದಿತ್ತು. ಯಾರ್ಯಾರ ನಡುವೆ ವಿವಾದ ಇತ್ತು, ಯಾರು ಕೊಳವೆ ಬಾವಿಗೆ ಅಡ್ಡಿಪಡಿಸಿದ್ರು, ಯಾರ ಮೇಲೆ ಆರೋಪ ಬಂದಿತ್ತು, ಆರೋಪ ಹೊತ್ತಂತವರು ಇದೀಗ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ಅದೆಲ್ಲಿ ನಡೆಯಿತು, ಏನು ವಿಚಾರ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇದು ಶಾಸಕರು ಹೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಕಮಿಷನರ್ ಅಂತೂ ನಮಗೆ 2 ಸಾರಿ ಇವಾಗ ಒಂದು ತಿಂಗಳಿಂದ 2 ತೊಂದರೆ ಕೊಟ್ಟಿದ್ದಾರೆ. ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ ಪರ್ಮಿಷನ್ ತಗೋಬೇಕು ಅಂತಾರೆ. ಕರೆಕ್ಟ್, ಓಕೆ, ನಾವು ರೀಬೋರ್ ಮಾಡ್ತಾಯಿದ್ದೀವಿ. ಏನ್ರಿ ನಿಮ್ಗೇನು ಸಂಬಂಧಪಟ್ಟಿದ್ದೀರಿ ಇನ್ನೊಂದು ಅಂತ ಹೇಳ್ಬಿಟ್ಟು ದಬ್ಬಾಳಿಕೆ ಮಾಡಿ ಕಳಿಸ್ತಾರೆ. ಅವ್ರಿಗೆ ಎದುರಿಸಿ ಬೆದರಿಸಿ ಕಳಿಸ್ತಾರೆ. ಒಂದು ಜನಸಾಮಾನ್ಯರಿಗಿಂತಲೂ ಕಡೆಗೆ ನೋಡ್ಕೊಳ್ತಿದ್ದಾರೆ ಒಂದು ಯಾವುದೇ ಒಂದು ಕೌನ್ಸಿಲರ್ ಹೋದ್ರೂ.
ವಿತೌಟ್ ಪರ್ಮಿಷನ್, ಸಂಬಂಧಪಟ್ಟ ಇಲಾಖೆಯಿಂದ ಪರ್ಮಿಷನ್ ತಗೊಂಡು, ಸಂಬಂಧಪಟ್ಟ ಮುನ್ಸಿಪಾಲ್ಟಿಯಿಂದ NOC ತಗೊಂಡು ಬೋರನ್ನು ಕೊರಿಬೇಕಾಗತ್ತೆ. ಸೊ ನಾವು ಪರ್ಮಿಷನ್ ಇಲ್ಲದೆ ಇದನ್ನು ಸ್ಟಾಪ್ ಮಾಡಿಸಿದ್ವಿ. ಸ್ಟಾಪ್ ಮಾಡಲಿಲ್ಲ. ನಮ್ಮ ಸಿಬ್ಬಂದಿ ಹೋದಾಗ ಅವರಿಗೆಲ್ಲ ಬೈದು ಯಾವುದೇ ರೀತಿ ಯಾವುದೇ ದೌರ್ಜನ್ಯ ಮಾಡಿಲ್ಲ. ಕಾನೂನು ಪ್ರಕಾರ ಎಲ್ಲರಿಗೂ ಕ್ರಮ ತಗೋತೀವಿ.
ನಾವು ಮನೆ ಕಟ್ಟು ಸುಮಾರು 25 30 ವರ್ಷ ಆಗಿದೆ. ನಾವು 20 ವರ್ಷದಲ್ಲಿ ಒಂದು ಬೋರ್ವೆಲ್ ಹಾಕಿದ್ವಿ. ಅದರಲ್ಲಿ ನೀರು ತುಂಬ ಬರ್ತಾಯಿತ್ತು, ಚೆನ್ನಾಗಿ ಬರ್ತಾಯಿತ್ತು, ಮನೆಗಳಿಗೆಲ್ಲ ಆಗ್ತಾಯಿತ್ತು, ಅಕ್ಕಪಕ್ಕದವ್ರಿಗೆಲ್ಲ ಕೊಡ್ತಾಯಿದ್ವಿ. ಇದಾದಮೇಲೆ ಒಂದು 3 ವರ್ಷದ ಹಿಂದೆ ಮಂಜುನಾಥ್ ರೆಡ್ಡಿಯವರು ಒಂದು ಬೋರ್ವೆಲ್ಲನ್ನು ಹಾಕಿದರು. ಮನೆ ಕಟ್ಟಬೇಕಾದ್ರೆ, ಹೊಸ ಮನೆ ಕಟ್ಟಬೇಕಾದ್ರೆ ಒಂದು ಬೋರ್ವೆಲ್ ಹಾಕಿದರು. ಆ ಬೋರ್ವೆಲ್ ಹಾಕಿದ ಮೇಲೆ ನಮ್ಮದು ಬೋರ್ವೆಲ್ ದಿಢೀರಂತ ಸೌಂಡ್ ಬಂದು ಬೋರ್ವೆಲ್ ಕೆಟ್ಟೋಯ್ತು. ಆವಾಗ ನಾವು ತುಂಬ ನೀರೇ ಇಲ್ಲ, ಒಂದನೇ ನೀರಿಲ್ಲ. ಒಂದು 5-6 ತಿಂಗಳು ಬೇರೆ ಕಡೆಯಿಂದ ನೀರು ತಗೊಂಡು ಬಂದು, ದುಡ್ಡಿಗೆ ತಗೊಂಡು ಬಂದು ನಾವು ಮನೆಗಳಿಗೆ ಸುಧಾರಿಸ್ತಾ ಇದ್ವಿ. ಆಮೇಲೆ ಇನ್ನೊಂದು ಬೋರ್ವೆಲ್ ಹಾಕ್ಕೊಂಡ್ವಿ, ಅದರಲ್ಲಿ ನೀರು ಸಿಕ್ಕಿತ್ತು. ಆಮೇಲೆ ಈಗ ಮಂಜುನಾಥ್ ರೆಡ್ಡಿಯವರು ಕಾಲಕ್ರಮೇಣ ನಮಗೆ ಬಯಕಾನಿಂದ ಕಾವೇರಿ ನೀರು ಸಪ್ಲೈ ಮಾಡ್ತಾಯಿದ್ರು. ಇದೇನೋ ರೈಸಿಂಗ್ ಪೈಪಲ್ಲಿ ತಗೊಂಡಿದ್ದಾರೆ ಅಂತ ಹೇಳಿಬಿಟ್ಟು ನಮಗೂ ಗೊತ್ತಿಲ್ಲ. ಅವರು ಸಂಪಿಗೇನೋ ರೈಸಿಂಗ್ ಪೈಪಲ್ಲಿ 2 ಇಂಚು ನೀರನ್ನು ಹಾಕ್ಕೊಂಡಿದ್ರಂತೆ, ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಮಾತ್ರ ಡೈಲಿ ನಮಗೂ ಬರ್ತಾಯಿತ್ತು, 2 ಟ್ಯಾಪಲ್ಲಿ ನೀರು ಬರ್ತಾಯಿತ್ತು. ಇಡೀ ಬಾಲಾಜಿ ನಗರದಲ್ಲಿ ಡೈಲಿ ಎಲ್ಲರೂ ಸಾರ್ವಜನಿಕರು ಹಿಡ್ಕೊಳ್ತಾಯಿದ್ರು. ಏನಾಯಿತು ಗೊತ್ತಿಲ್ಲ ನಮಗೆ. ಅದು ವಾಟರ್ ಮ್ಯಾನ್ಗಳೇ ಹೇಳಿದರು, ಯಾರು ಹೇಳಿದ್ರು ಗೊತ್ತಿಲ್ಲ. ಇವರು ಟ್ಯಾಕ್ಟ್ರಲ್ಲಿ ನೀರು ಸಪ್ಲೈ ಮಾಡ್ತಾಯಿದ್ರು, ನಾವು ನೋಡಿದ್ವಿ. ಆದರೆ ಅವರು ಬೋರ್ವೆಲ್ ಹಾಕಿದ್ರಲ್ಲ, ಆ ಬೋರ್ವೆಲಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ನಮಗೂ ಆ ನೀರು ತಗೊಂಡೋದ್ರೆ ಎಲ್ಲರಿಗೂ ನೀರು ಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ಯಾರು ಹೇಳಿದ್ರು ಗೊತ್ತಿಲ್ಲ. ನಗರಸಭೆಗೆ ದೂರು ಕೊಟ್ಟಿದ್ದಾರೆ, ಆದರೆ ಕಮಲಮ್ಮ ಅಂತ ಹೇಳಿದ್ದಾರೆ. ಆದರೆ ನಾನು ದೂರು ಕೊಟ್ಟಿಲ್ಲ ಅಲ್ಲಿ, ಏಕೆಂದರೆ ಅವ್ರಿಗೂ ನೀರು ಬರ್ತಾಯಿತ್ತು, ನಮಗೂ ನೀರು ಬರ್ತಾಯಿತ್ತು, ಎಲ್ಲರಿಗೂ ಅನುಕೂಲ ಆಗ್ತಾಯಿತ್ತು. ಆಮೇಲೆ ಈಗ 20 ದಿನದ ಹಿಂದೆ ಬಂದು ವಾಟರ್ ಮ್ಯಾನ್ಗಳು ಬಂದು ಡಮ್ಮಿ ಹಾಕಕ್ಕೆ ಬಂದರು. ನಮ್ಮನೆಯವ್ರು ನಿಂತ್ಕೊಂಡು ನೋಡ್ತಾ ಇರಬೇಕಾದ್ರೆ ಮಂಜುನಾಥ್ ರೆಡ್ಡಿ ರೋಡ್ ಸೈಡಿಂದ ಬಂದುಬಿಟ್ಟು ಬಾಯಿಗೆ ಬಂದ ಹಾಗೆ ಕೆಟ್ಟ ಮಾತುಗಳನ್ನು ಬೈತಾಯಿದ್ರು. ಸರಿ, ಆಗಲೂ ನಮ್ಮ ಮನೆಯವ್ರು ಏನೂ ಮಾತಾಡಿಲ್ಲ. ಸರಿ, ಮುಂದಕ್ಕೆ ಮನೆಗೆ ಬಂದುಬಿಟ್ಟಿದ್ದಾರೆ. ಈಗ ಉದ್ದೇಶಪೂರ್ವಕವಾಗಿ ಈಗ 20 ದಿನದಿಂದ ನೀರಿಲ್ಲ ಅವರಿಗೆ. ಎಲ್ಲರಿಗೂ ನೀರು ಬೇಕಾಗಿದೆ. ಈಗ ಬೇಸಿಗೆಯಲ್ಲಿ ಎಲ್ಲರಿಗೂ ಅನಾನುಕೂಲ ಆಗಿದೆ. ಈಗ ನೀರು ಬೇಕಾಗಿದ್ದರೆ ಅದು ಹಳೆ ಬೋರಲ್ಲಿ ನೀರು ಬರ್ತಾ ಇದೆ. ಈಗ ಮತ್ತು ನಮ್ಮ ಬೋರ್ಗೂ ಈಗ ಅವ್ರ ಬೋರ್ಗೂ 8 ಅಡಿ ಡಿಫ್ರೆನ್ಸ್ ಇದೆ. 8 ಅಡಿ ಡಿಫ್ರೆನ್ಸಲ್ಲಿ ಮತ್ತೆ ಒಂದು ಬೋರನ್ನು ಹಾಕಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಮೊನ್ನೆ 3 ದಿನದಿಂದ ಬೋರ್ ಹಾಕಕ್ಕೆ ಬಂದರು. ಆಗ ನಾವು ಹೇಳಿದ್ವಿ, ಈಗ 8 ಅಡಿ ಡಿಫ್ರೆನ್ಸ್ ಇದೆ, ಈಗಾಗಲೇ ನಾವು ನೊಂದಿದ್ದೀವಿ. ಒಂದು ಬೋರ್ವೆಲ್ ಹಾಕಿ ಅವರು ಅದನ್ನು ಬೋರ್ವೆಲ್ಲಲ್ಲಿ ನೀರು ಬರದಲ್ಲೇ ನಾವು 5-6 ಲಕ್ಷ ಖರ್ಚು ಮಾಡಿ 3 ವರ್ಷದಿಂದ ಖರ್ಚು ಮಾಡಿ ಬೋರ್ ಹಾಕ್ಕೊಂಡಿದ್ದೀವಿ. ಮತ್ತು ಈಗ ದಿಢೀರಂತ ಅವರು ಬೋರ್ ಹಾಕಿದರೆ ಮತ್ತೆ ನಮ್ಮ ಬೋರಲ್ಲಿ ನೀರು ಹೋಗಿಬಿಟ್ರೆ ನಾವೆಲ್ಲಿಂದ ತರೋದು? ಮತ್ತು ಬಾಡಿಗೆ ಮನೆಗಳಿಗೆ ನಮ್ಮ ಸ್ವಂತಕ್ಕೆ ಎಲ್ಲಿಂದ ತರೋದು? ನಮ್ಗೆ ಅನಾನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಬೋರ್ವೆಲ್ಲನ್ನು ಹಾಕ್ಸೋದನ್ನು ನಗರಸಭೆ ಕಮಿಷನರ್ ಅವ್ರ ಹತ್ರ ಹೇಳಿಬಿಟ್ಟು ಸ್ಟಾಪ್ ಮಾಡಿಸಿ ಸರ್, ಗ್ಯಾಪ್ ಇಲ್ಲ, ನಮಗೂ ಅವ್ರಿಗೂ ಡಿಸ್ಟೆನ್ಸ್ ಕಮ್ಮಿ ಇದೆ. ಅವರು ರೀಬೋರ್ ಮಾಡ್ತಾ ಇದ್ದಿದ್ರೆ ನಾನೇನು ಅಬ್ಜೆಕ್ಷನ್ ಮಾಡ್ತಾ ಇರಲಿಲ್ಲ. ಹೊಸ ಬೋರ್ ಹಾಕಿರೋದ್ರಿಂದ ಹೊಸ ಬೋರ್ ಪಾಯಿಂಟ್ ನೋಡಿದವರೇ ಹೇಳಿದ್ದಾರೆ, ಹೊಸ ಪಾಯಿಂಟಲ್ಲಿ ಹಾಕ್ತಾ ಇರೋದಣ್ಣ ಅಂತ ಹೇಳಿದ್ದಾರೆ. ಅದರಿಂದ ನಾನು ಕಮಿಷನರ್ ಅವ್ರಿಗೆ ದೂರು ಕೊಟ್ಟೆ. ಅವ್ರು ಬಂದು ಕೇಳಿದ್ರು ನಿಲ್ಲಿಸಿಲ್ವಂತೆ. ಮತ್ತೆ ಇನ್ನೊಂದು ಸಾರಿ ಫೋನ್ ಮಾಡಿದೆ, ಸರ್ ನಮಗೂ ಅವ್ರಿಗೂ ಡಿಸ್ಟೆನ್ಸ್ ಇಲ್ಲ, ನಮ್ಗೆ ಈಗಾಗಲೇ ತೊಂದರೆ ಆಗಿದೆ, 3-4 ವರ್ಷದ ಹಿಂದೆ ಕುಡಿಲಿಕ್ಕೆ ನೀರಿಲ್ಲ, ತುಂಬ ಅಭಾವವನ್ನು ಎದುರಿಸಿದ್ದೀವಿ, ಅದಕ್ಕೋಸ್ಕರ ನೀವು ಬಂದು ಸ್ಟಾಪ್ ಮಾಡಿಸಿ ಅಂತ ಹೇಳಿದ್ದು ನಿಜ, ನಾನೇ ಹೇಳಿರೋದು. ಅದಕ್ಕೋಸ್ಕರ ರೀಬೋರ್ ಮಾಡ್ತಾಯಿದ್ದೀವಿ, ಕಮಲಮ್ಮ ಅವ್ರು ದೂರು ಕೊಟ್ಟಿದ್ದಾರೆ ಅಂದರೆ ರೀಬೋರ್ ಮಾಡ್ತಾಯಿದ್ದಿದ್ರೆ ನಾನು ದೂರು ಕೊಡ್ತಾ ಇರಲಿಲ್ಲ. ಹಾಗಾಗಿ ನಾನು ಹೊಸ ಬೋರ್ ಹಾಕೋದ್ರಿಂದ ನಾನೇ ಕಮಿಷನರ್ ಅವ್ರಿಗೆ ಹೇಳಿ ದೂರು ಕೊಟ್ಟು ನಿಲ್ಲಿಸಿದ್ದು ನಾನೇ. ಈಗ ಅದೇನೋ ಹೇಳ್ತಾರಲ್ಲ, ಈಗ ಬೋರ್ವೆಲ್ ನಿಲ್ಲಿಸಿರೋದ್ರಿಂದ ಅಲ್ಲಿ ನಮ್ಮ ರೋಡಲ್ಲೇ ಅವ್ರಿಗೂ ರೋಡಿದೆ, ನಮಗೂ ರೋಡಿದೆ, ರಸ್ತೆ ಅವ್ರ ಮನೆಗೂ ರಸ್ತೆ ಇದೆ, ನಮ್ಮ ಮನೆಗಳಿಗೂ ಒಂದೇ ರಸ್ತೆ ಇರೋದು. ಆ ರಸ್ತೆ ಬದಿಯಲ್ಲಿ ನಮ್ಮದು ಅಂಗಡಿ ವ್ಯಾಪಾರಗಳಿಗೆಲ್ಲ ಹೋಗಿ ಆವಾಜ್ ಹಾಕೋದು, ನಿನ್ನ ಅಮ್ಮನ ನಿನ್ನ ಅಕ್ಕನ ವ್ಯಾಪಾರ ಮಾಡಬೇಡ್ರಿ, ಗಾಡಿಗಳು ನಿಲ್ಲಿಸಬೇಡ್ರಿ ಅಂಥೇಳಿ ಅವ್ರ ಬಾಮೈದ ಬಂದು ಹರೀಶ ಅಂತ ಇದ್ದಾರೆ, ಅವ್ರು ಬಂದು ತುಂಬ ತೊಂದರೆ ಕೊಡ್ತಾಯಿದ್ದಾರೆ.
ಅವ್ರ ಮಾಮ ಇದ್ದಾನೆ.
ಈಗಾಗಲೇ ಮುಂದೆ ಮನೆ ಕಟ್ಟಬೇಕಾದ್ರೂ ತುಂಬಾ ಈ ಥರ ರೌಡಿಸಮ್ ಮಾಡ್ತಾಯಿದ್ದಾರೆ. ಮತ್ತು ಅವ್ರ ಹತ್ರ ಹಣ ಇದೆ, ಜನಗಳು ಏನಪ್ಪ ಹೇಳೋದು, ಹಣದ ಜನಗಳ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಏನಂದರೆ ಅದು ಮಾತಾಡ್ತಾರೆ, ಕೆಟ್ಟ ಮಾತುಗಳೆಲ್ಲ ಮಾತಾಡ್ತಾರೆ.
ಜನಗಳ ಬೆಂಬಲ, ಜನಗಳ ಬೆಂಬಲ.
ಮತ್ತು ಮನೆ ಹತ್ರ ಕಾಂಪೌಂಡ್ಗೆ ಚಪ್ಪಲಿ ಪೊರಕೆ ಎಲ್ಲ ನೇತಾಡಿಸಿ ನಾವು ನೋಡಬೇಕು ಅಂಥೇಳಿ ಮಾಡ್ತಾಯಿದ್ದಾರೆ. ಆದರೂ ನಾವು ಸೈಲೆಂಟಾಗೆ ಹೋಗ್ತಾಯಿದ್ದೀವಿ. ಅವ್ರದ್ದು ದೌರ್ಜನ್ಯಗಳು ತುಂಬ ಆಗೋಗಿದೆ. ನಾವು ಅವರು ರೀಬೋರ್ ಆಗ್ತಾಯಿದ್ದಿದ್ರೆ ನಾವು ಖಂಡಿತ ದೂರು ಕೊಡ್ತಾ ಇರಲಿಲ್ಲ. ನಮಗೀಗಾಗಲೇ ಅನಾನುಕೂಲ ಆಗಿರೋದ್ರಿಂದ ನಾವು ದೂರು ಕೊಟ್ಟಿದ್ದೀವಿ. ಇದರಲ್ಲಿ ನಂದೇನು ತಪ್ಪಿಲ್ಲ, ನನ್ನ ಮನ್ಸಿಗೆ ತಿಳಿದಾಗೆ ನಾನೇನು ನನ್ನ ಕರ್ತವ್ಯ ಕರೆಕ್ಟಾಗೆ ಮಾಡಿದ್ದೀನಿ. ಅಕಸ್ಮಾತ್ ನೀರಿಲ್ಲ ಅಂದಿದ್ರೆ ಅಕ್ಕಪಕ್ಕದಲ್ಲಿ ಸರ್ಕೊಂಡು ಹೋಗ್ಬೋದಿತ್ತು, ಅವರು ಕೇಳ್ಬೋದಿತ್ತು. ಇಷ್ಟು ದಿನ ನಗರಸಭೆ ನೀರು ಬರ್ತಾಯಿತ್ತು, ಆರಾಮಾಗಿ ಬಳಸ್ತಾಯಿದ್ರು. ಆ ಸಂಪಿಗೆ ರೈಸಿಂಗ್ ಪೈಪಲ್ಲಿ ಹಾಕ್ಕೊಂಡ್ಬಿಟ್ಟು ಈಗ ನಮ್ಮ ಏರಿಯಾಗೆ ಆ ನೀರು ಕಟ್ ಮಾಡಿರೋದ್ರಿಂದ ಆ ನಲ್ಲಿಗಳಲ್ಲಿ ನೀರು ಬರ್ತಾಯಿಲ್ಲ. ಆದರೂ ಬೈಕನವರು 2 ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ, ಹಿಡ್ಕೊಳ್ತಾ ಇದ್ದಾರೆ. ಮತ್ತು ಆ ನೀರು ಕಟ್ ಮಾಡಿದಾಗ್ಲಿಂದ ನಮ್ಮ ಕಮಿಷನರ್ ಸಾಹೇಬರು ದಿನ ತಪ್ಪಿಸಿ ದಿನ ಟ್ಯಾಕ್ಟ್ರಲ್ಲಿ ನೀರು ಓಡಿಸ್ತಾ ಇದ್ದಾರೆ.
ನಗರಸಭೆ 5 ಟ್ರ್ಯಾಕ್ಟರ್,
ಪ್ರತಿ ಬಿಲ್ಡಿಂಗ್ ಹತ್ರನೂ ಟ್ಯಾಕ್ಟ್ರ್ ಬರ್ತಾಯಿದೆ. ಪ್ರತಿ ಬಿಲ್ಡಿಂಗ್ ಓನರ್ಗಳ ಹತ್ರ ನಿಲ್ಲಿಸಿ ಬಾಡಿಗೆ ಮನೆಯವ್ರಿಗೆ ಹಿಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನಗರಸಭೆಯವರು.
ನಗರಸಭೆಯಿಂದ ನೀರಿಗೆ ಟ್ಯಾಕ್ಟ್ರಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಅವ್ರ ಹತ್ರ ದುಡ್ಡಿನ ಬೆಂಬಲ ಇದೆ, ಜನರ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಹೇಗಂದರೆ ಹಾಗೆ ಆಟ ಆಡ್ತಾ ಇದ್ದಾರೆ. ಇತ್ತೀಚೆಗೆ 3-4 ವರ್ಷದಿಂದ ಇದೇ ಕಮಿಷನರ್ ಬಂದಾಗ ಇವ್ರ ಹತ್ರ ಚೆನ್ನಾಗಿದ್ರು. ಇವರು ನಾವು ದೌರ್ಜನ್ಯ ಯಾವಾಗ ಮಾಡ್ತೀವೋ ಆಗ ಎಲ್ಲರಿಗೂ ಕೋಪ ಬಂದೇ ಬರುತ್ತಲ್ಲ. ನ್ಯಾಯವಾದ ರೀತಿಲಿ ಹೋದರೆ ಯಾರೂ ಅಧಿಕಾರಿಗಳು ತೊಂದರೆ ಕೊಡಲ್ಲ.
ಅವರಿಗೆ ಬಿಜೆಪಿ ಕಾಂಗ್ರೆಸ್ ಅನ್ನೋದು ಇದಿಲ್ಲ.
ನಾವು ನ್ಯಾಯವಾದ ರೀತಿಲಿ ಹೋದರೆ ಅಧಿಕಾರಿಗಳು ಏನಕ್ಕೆ ತೊಂದರೆ ಕೊಡ್ತಾರೆ? ನಾವು ನ್ಯಾಯ ರೀತಿಯಿಂದ ನಡ್ಕೊಳ್ಬೇಕು. ಈಗ 3-4 ವರ್ಷದಿಂದ ಇದೇ ಕಮಿಷನರ್ ಇದ್ದಾಗ ಚೆನ್ನಾಗಿದ್ರು, ಈಗ ಇದೇ ಕಮಿಷನರ್ ಬಂದಾಗ ಈಗ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಕಮಿಷನರ್ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ನಾವು ನಡ್ಕೊಳ್ಳೋ ರೀತಿ ಮೇಲೆ ಹೋಗ್ತಾರೆ ಅವರೂ.
ದೌರ್ಜನ್ಯ ಮಾಡಿದ್ರೆ ಅವರು ಇದೆಲ್ಲ ಬೇಡಪ್ಪ ಅಂತ ಹೇಳ್ತಾರೆ. ನಾವು ಸಾಧಾರಣವಾಗಿ ನ್ಯಾಯವಾದ ರೀತಿಲಿ ಹೋದರೆ ಅವರು ಸಹಕಾರ ಮಾಡ್ತಾರೆ, ಸಹಕಾರ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲರಿಗೂ ಎಲ್ಲಿ ನ್ಯಾಯ ಬೇಕು, ಎಲ್ಲಿ ನೀರಿಲ್ಲ ಅವ್ರಿಗೆಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರಲ್ವ. ಯಾಕೆ ಸುಮ್ಮನೆ ಅವ್ರ ಮೇಲೆ ಅಪವಾದ ಹೊರಿಸ್ಬೇಕು? ಎಲ್ಲ ನಮ್ಮ ಕೈಯಲ್ಲೇ ಇದೆ. ದೌರ್ಜನ್ಯ ಮಾಡೋದು, ಸಹಾನುಭೂತಿಯಿಂದ ಹೋಗೋದೆಲ್ಲ ನಮ್ಮ ಕೈಯಲ್ಲಿದೆ ಅಲ್ವಾ. ಅಧಿಕಾರಿಗಳು ನಮ್ಮ ಕೈಯಲ್ಲಿರ್ತಾರೆ, ನಾವು ಅವರಿಗೆ ಸಪೋರ್ಟ್ ಕೊಟ್ಟರೆ ತಾನೇ ಅವರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು. ನಾವೇ ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಅವ್ರು ಯಾವ ರೀತಿ ಮಾಡ್ತಾರೆ ಹೇಳಿ? ಅವರಿಂದ ನಾವು, ನಮ್ಮಿಂದ ಅವರು. ಅವರೇ ಅಂತ ಅವರು ಹೇಳೋಕ್ಕಾಗಲ್ಲ, ನಾವೇ ಅಂತ ನಾವು ಹೇಳೋಕ್ಕಾಗಲ್ಲ. ನಮ್ಮಿಂದ ಅಧಿಕಾರಿಗಳು, ಅಧಿಕಾರಿಗಳಿಂದ ನಾವು. ಅದನ್ನು ತಿಳ್ಕೊಂಡು ಹೋದರೆ ಸರಿ ಹೋಗುತ್ತೆ. ಇನ್ನೊಬ್ರಿಗೆ ಅಕ್ಕಪಕ್ಕದಲ್ಲಿ ತೊಂದರೆ ಕೊಡೋದು ಸರಿ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಸರಿ ಇಲ್ಲ ಅಂತ ಹೇಳೋಕ್ಕೆ ಈಗಾಗಲೇ ನಾವು ನೊಂದಿದ್ದೀವಿ ಇಲ್ಲಿ, ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿಸ್ದೆ.
ಹೌದು, ಈ ಮೂವರು ವ್ಯಕ್ತಿಗಳು ಈ ಒಂದು ವಿವಾದಕ್ಕೆ ಕೇಂದ್ರ ಬಿಂದುಗಳಾಗಿದ್ದಾರೆ. ಮಂಜುನಾಥ್ ರೆಡ್ಡಿರವರು ಹೆಬ್ಬಗೋಡಿ ನಗರಸಭೆ 24ನೇ ವಾರ್ಡ್ನ ಬಾಲಾಜಿ ನಗರದ ನಿವಾಸಿಯಾಗಿದ್ರು. ಇವರು ನಾವು ರೀಬೋರ್ ಮಾಡೋದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳಿ ಗಂಭೀರವಾದಂತಹ ಆರೋಪವನ್ನ ನಗರಸಭೆಯ ಆಯುಕ್ತರಾದಂಥ ನರಸಿಂಹಮೂರ್ತಿ ಮೇಲೆ ಆರೋಪಿಸಿದ್ರು. ಅದಕ್ಕೆ ನರಸಿಂಹಮೂರ್ತಿರವರು ಸ್ಪಷ್ಟೀಕರಣವನ್ನ ನೀಡಿದ್ರು. ಈಗ ಯಾರು ಅಸಲಿಯಾಗಿ ಮಂಜುನಾಥ್ ರೆಡ್ಡಿರವರ ವಿರುದ್ಧ ದೂರನ್ನ ದಾಖಲಿಸಿದ್ರು, ಇದೇ 24ನೇ ವಾರ್ಡದ ನಿವಾಸಿಯಾಗಿರುವಂತ ಕಮಲಮ್ಮರವರು ನಿಮ್ಮ ಬ್ಲೂಮ್ ಟಿವಿಯ ಮುಂದೆ ಹಾಜರಾಗಿ ನಾನು ಆಕ್ಷೇಪ ವ್ಯಕ್ತಪಡಿಸಿದ್ದು ನಿಜ, ಈಗಾಗಲೇ ಅವರ ಬಳಿ ಒಂದು ಕೊಳವೆ ಬಾವಿ ಇತ್ತು, ಆ ಬಾವಿಯಲ್ಲಿ ಯಥೇಚ್ಛವಾಗಿ ನೀರು ಬರ್ತಿತ್ತು, ಮತ್ತಷ್ಟು ಕಟ್ಟಡಗಳಿಗೆ ನೀರು ಸರಬರಾಜು ಮಾಡಲು ಬೇಕಂತಲೇ ನಮ್ಮ ಬೋರ್ವೆಲ್ನ ಪಕ್ಕದಲ್ಲೇ ಯಾವುದೇ ಅಂತರವನ್ನ ಕಾಯ್ದುಕೊಳ್ಳದೆ ಬೋರ್ವೆಲ್ ಹಾಕೋದಕ್ಕೆ ಬಂದಾಗ ನಾವು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದೇವೆ. ಇದರಲ್ಲಿ ಹೆಬ್ಬಗೋಡಿ ನಗರಸಭೆಯ ಆಯುಕ್ತರಾದಂತಹ ನರಸಿಂಹಮೂರ್ತಿರವರ ಪಾತ್ರ ಇಲ್ಲ ಅಂತೇಳಿ ಸ್ಪಷ್ಟೀಕರಣ ನೀಡ್ತಾ ಇರೋದು ಹೀಗೆ.
ಇದರಲ್ಲಿ ಬೋರು ಹಾಕಿ ಬೋರಲ್ಲಿ ನೀರು ಕೂಡ ಬೇರೆಯವ್ರಿಗೆ ನಾವು ಲಾರಿಗಳಿಗೆ ಟ್ಯಾಕ್ಟ್ರ್ ಬಿಡ್ತಾಯಿದ್ವಿ, ಅಷ್ಟು ನೀರಿತ್ತು ನಮ್ಮಲ್ಲಿ. 2 ವರ್ಷದಲ್ಲಿ ಮಂಜುನಾಥ್ ರೆಡ್ಡಿ ಅವರು ಬೋರ್ ಹಾಕಿದ್ಮೇಲೆ ಇದು ನಮ್ಮ ಫೇಲ್ಯೂರ್ ಆಯಿತು. ಆದರೂ ನಾವು ಮಾತಾಡಲಿಲ್ಲ, ಹೋಗಲಿ ಅಂತ ಸ್ವಲ್ಪ ದಿವಸ ಬಿಟ್ಟು ನಾವೇ ಹಾಕೊಂಡು ಅವರು ಬೋರ್ ಹಾಕಿ ಕ್ಲೀನ್ ಮಾಡೋವಾಗ ಮೇಲೆ ಸೌಂಡ್ ಬಂದು ಡಮಾರ್ ಅಂದ್ಬಿಡ್ತು, ಸೌಂಡ್ ಎಲ್ಲರೂ ಕೇಳಿಸ್ತು ಮನೆಯಲ್ಲಿ. ಸರಿ, ಆದ್ರೂ ನಮ್ಗೆ ನೀರು ಮತ್ತೆ ನೀರು ಬಂದಿಲ್ಲ. ನನಗೆ ಅವರಿಗೆ ಇನ್ನೂ ಅವ್ರ ಜಾಗ 5100 ಅಡಿ ಇದೆ, ಅದರಲ್ಲಿ ಬೇರೆ ಕಡೆ ಆಗ್ಬೋದು. ಆದರೆ ಈಗ ನನ್ನ ಬೋರ್ ಪಕ್ಕದಲ್ಲೇ 8 ಅಡಿ 10 ಅಡಿ ಬಿಟ್ಟು ಅವ್ರು ಬೋರ್ ಹಾಕ್ತಾಯಿದ್ದಾರೆ, ಬೇಕಂತ ಹಾಕ್ತಿದ್ದಾರೆ. ಅವರಿಗೆ ಮೊದಲನೇ ಬೋರಲ್ಲಿ ನೀರು ಬರ್ತಾಯಿದೆ ಮನೆಗಳಿಗೆ, ಆದರೂ ಟ್ಯಾಕ್ಟ್ರ್ ತಗೊಂಡಿದ್ದಾರೆ ಹೊಸದಾಗಿ. ಆ ಟ್ಯಾಕ್ಟ್ರು ಊರೊಳಗೆ ಒಂದು ಅಲ್ಲಲ್ಲಿ ಮನೆಗಳಿದೆ, ಮಂಜುನಾಥ್ ರೆಡ್ಡಿದು ಬೇರೆ 4 ಜಾಗದಲ್ಲಿ ಮನೆಗಳಿದೆ. ಆ ಮನೆಗಳಿಗೆ ನೀರು ಒಂದು ತಿಂಗಳಿಂದ ಓಡಿಸ್ತಾ ಇದ್ರು, ಇಲ್ಲಿಂದಲೇ ಓಡಿಸ್ತಾಯಿದ್ರು. ಈಗ ಅದು ನೀರು ಅಲ್ಲಿ ಓಡ್ಸೋಕ್ಕೋಸ್ಕರ ಎರಡನೇ ಬೋರ್ ಹಾಕ್ತಿದ್ದಾರೆ. ರೀಬೋರ್ ಅಂತೂ ಅಲ್ಲ, ಅವ್ರು ಹೇಳಿದ ಸುಳ್ಳು, ರೀಬೋರ್ ಅಂತ ಹೇಳಿದ್ದಾರೆ ಮೊನ್ನೆ, ರೀಬೋರ್ ಅಲ್ಲ ಅದು. ರೀಬೋರ್ ಹಾಕಿದ್ರೆ ನಾವು ಮಾತಾಡ್ತಾ ಇರಲಿಲ್ಲ. ಈಗಲೂ ಬೇಕಾದ್ರೆ ರೀಬೋರ್ ಹಾಕ್ಕೊಳ್ಳಿ, ನಾವು ಏನೂ ಅವ್ರ ಇದು ಟಚ್ಚ ಕೊಡಲ್ಲ. ಹೊಸ ಪಾಯಿಂಟ್ ಹಾಕಿ ಹೊಸ ಬೋರ್ ಹಾಕಿದ್ರೆ ಮತ್ತೆ ನಮ್ಗೆ ತೊಂದರೆ ಆದರೆ ನಮಗೆ ಕಷ್ಟ ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಒಟ್ಟಿನಲ್ಲಿ ವೈಯಕ್ತಿಕ ಪ್ರತಿಷ್ಠೆಗಳಿಗೆ ಇದೀಗ ಈ ಒಂದು ಬಾಲಾಜಿನಗರದಲ್ಲಿನ ಕೊಳವೆ ಬಾವಿ ವಿವಾದಕ್ಕೆ ಈಡಾಗಿದೆ. ಇದೇ ಸಂದರ್ಭದಲ್ಲಿ ನಗರಸಭೆಯ ಕಮಿಷನರ್ ಆದಂತಹ ನರಸಿಂಹಮೂರ್ತಿರವರು ಹೊಸದಾಗಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಕೊಳವೆ ಬಾವಿಗಳ ಕಾನೂನಿಗೆ ಕೊಳವೆ ಬಾವಿಗಳ ನಿಯಮಾವಳಿಗಳನ್ನು ಕೂಡ ತಿಳಿಸಿದ್ದು ಹೀಗೆ.
ನೋಡಿ, ಬೋರ್ವೆಲ್ ಕೊರಿಬೇಕಾದ್ರೆ ಫಸ್ಟು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪರ್ಮಿಷನ್ ತಗೊಂಡು, ಅನಂತರ ನಮ್ಮಲ್ಲಿ NOC ತಗೊಂಡು, ಯಾರೇ ಸಹ ಹೆಬ್ಬಗೋಡಿ ನಗರಸಭೆ ಸಹ ಇಡೀ ಸ್ಟೇಟಲ್ಲಿ ಇರದೇ ಪಾಲಿಸಿ ಅದು. ವಿತೌಟ್ ಪರ್ಮಿಷನ್ನು ಸಂಬಂಧಪಟ್ಟ ಇಲಾಖೆಯಿಂದ ಪರ್ಮಿಷನ್ ತಗೊಂಡು, ಸಂಬಂಧಪಟ್ಟ ಮುನ್ಸಿಪಾಲ್ಟಿಯಿಂದ NOC ತಗೊಂಡು ಬೋರನ್ನು ಕೊರಿಬೇಕಾಗತ್ತೆ.
ಒಟ್ಟಿನಲ್ಲಿ ಪರಸ್ಪರ ವೈಯಕ್ತಿಕ ಪ್ರತಿಷ್ಠೆಗಳಿಂದಾಗಿ ಈ ಒಂದು ಕೊಳವೆ ಬಾವಿ ವಿವಾದಕ್ಕೀಡಾಗಿದೆ. ಇದನ್ನ ಅವರೇ ಕುಳಿತು ಸೌಹಾರ್ದಯುತವಾಗಿ ಇತ್ಯರ್ಥಪಡಿಸಿಕೊಳ್ಳಬೇಕೇ ಹೊರತು ಈ ರೀತಿ ಬಹಿರಂಗವಾಗಿ ಚರ್ಚಿಸಿದ್ರೆ ಪ್ರಯೋಜನ ಇಲ್ಲ ಎಂಬುದೇ ನಿಮ್ಮ Bloom TVಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.